Hi, hello, welcome to my YouTube channel. ನಾನು ನಿಮ್ಮ ಗೆಳತಿ ಚೈತ್ರ ರಾಜಮೂರ್ತಿ. ಇವತ್ತು ಪನ್ನೀರನ್ನ ಯೂಸ್ ಮಾಡಿಕೊಂಡು ಹೇಗೆ ಪನ್ನೀರ್ ವೆಜ್ ರೋಲ್ ಮಾಡೋದು ಅಂತ ಈಸಿಯಾಗಿ ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಆನಿಯನ್ನು, ಕ್ಯಾಪ್ಸಿಕಮ್ಮು, ಕ್ಯಾಬೇಜು, ಹಾಗೆ ಕ್ಯಾರೆಟು, ಎಲ್ಲ ವೆಜಿಟೇಬಲ್ಸು. ನಿಮ್ಗೆ ಯಾವ ಥರ ವೆಜಿಟೇಬಲ್ಸ್ ಬೇಕೋ ಆ ಥರ ಆಪ್ಷನಲ್ಲು ನೀವೆಲ್ಲ ಕೂಡ ಹಾಕೋಬೋದು. ಹಾಗೆ ಪನ್ನೀರನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಯೋನಿಸ್ಸು, ಟೊಮೆಟೊ ಕೆಚಪ್ಪು, ಹಾಗೆ ಸ್ವಲ್ಪ ಕರ್ಡು, ಸ್ಪೈಸೀಸು, ಚಾಟ್ ಮಸಾಲ, ಗರಂ ಮಸಾಲ, ಸ್ವಲ್ಪ ಸಾಲ್ಟು ಮತ್ತು ಟರ್ಮರಿಕ್ಕು, ಚಿಲ್ಲಿ ಪೌಡರ್ ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಮೊಸರಿಗೆ ಹಾಕ್ಕೊಂಡು ನೀಟಾಗಿ ಈ ರೀತಿ ಬ್ಲೆಂಡ್ ಮಾಡ್ಕೊಂಬಿಡಿ. ನಂತರ ಅದಕ್ಕೇ ಪನ್ನೀರ್ ಕೂಡ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಫ್ರೀಝರಲ್ಲಿ ಇಟ್ಕೊಂಬಿಡಿ. ನಂತರ ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಸ್ವಲ್ಪ ಕಾದ ನಂತರ ಆನಿಯನ್ನು, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಏನು ಬೇಕು ಎಲ್ಲ ಥರ ವೆಜಿಟೇಬಲ್ಸು ನಾನೆಲ್ಲ ಕೂಡ ನೀಟಾಗಿ ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀನಿ. ಯಾಕಂದರೆ ಮಕ್ಕಳು ಸ್ವಲ್ಪ ಅದು ತರಕಾರಿ ಸ್ವಲ್ಪ ದೊಡ್ಡದಾಗಿ ಸಿಕ್ಕಿದ್ರು ಅದನ್ನು ಕೂಡ ತೆಗೆದು ಸೈಡ್ಗಿಟ್ಟು ತಿಂತಾರೆ. ಹಾಗಾಗಿ ನಾನು ಈ ರೀತಿ ಸಣ್ಣದಾಗೆಲ್ಲ ಪೀಸಸ್ ಮಾಡಿ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟು, ಚಿಲ್ಲಿ ಪೌಡರು, ಇವಾಗಲೇ ಎಲ್ಲ ಚಿಲ್ಲಿ ಪೌಡರು ಕೂಡ ಮಿಕ್ಸ್ ಮಾಡ್ಕೊಂಬಿಡಿ, ಒಳ್ಳೆ ಕಲರ್ ಬರುತ್ತೆ. ಪನ್ನೀರು ತುಂಬ ಒಳ್ಳೆಯದು. ಇದರಲ್ಲಿ ಯಥೇಚ್ಛವಾದ ಪ್ರೋಟೀನ್ ಇರೋದ್ರಿಂದ ಯಾರು ಡಯಟ್ ಮಾಡೋಕ್ಕೆ ಇಷ್ಟಪಡ್ತಿದ್ದಾರೆ ಅವರೆಲ್ಲರೂ ಕೂಡ ಇದನ್ನು ಪನ್ನೀರನ್ನ ತೊಗೋಬೋದು. ತುಂಬ ಹೊತ್ತು ಹೊಟ್ಟೆ ತುಂಬಿರೋ ರೀತಿಯಲ್ಲೇ ಇರುತ್ತೆ. ಹಾಗಾಗಿ ಇದನ್ನು ಯೂಸ್ ಮಾಡೋದ್ರಿಂದ ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ಮತ್ತು ವೆಜಿಟೇರಿಯನ್ಸ್ಗೂ ಕೂಡ ಇದು ಪನ್ನೀರು ಬೆಸ್ಟ್ ಫುಡ್ ಆಗಿರುತ್ತೆ. ಮತ್ತು ಯಾರಿಗೆಲ್ಲ ಕ್ಯಾಲ್ಶಿಯಂ ಪ್ರಾಬ್ಲಮ್ ಇರುತ್ತೆ, means teeth problems, bones problems ಇರುತ್ತೆ, ಅವರು ಕೂಡ ಇದನ್ನು ತಗೋಬೋದು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ನಾನು ಚಪಾತಿ ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದೇ ಚಪಾತಿಗೆ ಸ್ವಲ್ಪ ಮಯೋನೀಸ್ನೆಲ್ಲ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಕೆಚಪ್ ಕೂಡ ಇದರಲ್ಲೇ ಹಾಕ್ಕೊಂಡು ಒಂಚೂರು ಸ್ಪ್ರೆಡ್ ಮಾಡ್ಕೊಳ್ಳಿ, ಒಂಥರ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ನಾವು ಪನ್ನೀರ್ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ ಮಸಾಲ, ಆ ಪನ್ನೀರ್ ಮಸಾಲಾನ ಇದರೊಳಗಡೆ ಹಾಕ್ಕೊಳ್ಳಿ. ಒಂದೇ ಸೈಡಲ್ಲಿ ಬರೋ ಥರ ರೋಲ್ ಮಾಡೋಕ್ಕೆ ಆಗೋ ಥರ ಮಧ್ಯೆ ಎಲ್ಲ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಮೇಲೆ ಬೇಕಿದ್ದರೆ ಸ್ವಲ್ಪ ಆನಿಯನ್ನು, ಕ್ಯಾಪ್ಸಿಕಮ್ಮು ಎಲ್ಲ ಹಾಕ್ಕೋಬೋದು. ನಾನು ಸ್ವಲ್ಪ ಆನಿಯನ್ ಹಾಕ್ಕೊಂಡಿದ್ದೀನಿ. ನೀಟಾಗಿ ಹಾಕ್ಕೊಂಡು ಒಂದು ರೋಲ್ ಮಾಡ್ಕೊಳ್ಳಿ.
ಸ್ವಲ್ಪ ಟೂತ್ ಪಿಕ್ ಸಿಕ್ಕಿದ್ರೆ ಒಂದು ಪಿಕ್ ಹಾಕ್ಕೊಂಡು ಅದನ್ನು ನೀಟಾಗಿ ಜಾಯಿನ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಎರಡು ರೋಲ್ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮಯೋನೀಸು ಹಾಗೆ ಸ್ವಲ್ಪ ಟೊಮೆಟೊ ಕೆಚಪ್ ಕೂಡ ಇಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಮಕ್ಕಳಿಗೆ ಈ ರೀತಿ ಸ್ಪೆಷಲ್ಲಾಗಿ ಏನಾದರೂ ಮಾಡಿಕೊಡಿ. ಯಾವಾಗಲೂ ಚಪಾತಿ ಅದನ್ನು ತಿಂತಾಯಿದ್ರೆ ಮಕ್ಕಳು ಇಷ್ಟಪಟ್ಟು ತಿನ್ನೋ ಥರ ಈ ರೀತಿಯೂ ಮಾಡಿಕೊಡಿ. Thank you for watching.